ಮುಂದಿನ ಪ್ರಶ್ನೆಯನ್ನು ತಗೊಳೋಣ. ಆಲ್ಫಾ ಇವರು ಬರೆದಿರ್ತಾರೆ, ನನಗೆ ಯುದ್ಧ ವೀರರ ಕಥೆಗಳು ತುಂಬಾನೇ ಇಷ್ಟ. ಈ ರೋಮಾಂಚಕವಾದ ಕಾರ್ಯಗಳನ್ನು ಮಾಡುವವರು ಇನ್ನೂ ತುಂಬಾ ಇಷ್ಟ.
ಹ್ಮ್ ಹ್ಮ್
ಅವರಂತೆ ನಾನು ಜೀವಿಸಬೇಕಾ?
ಹ್ಮ್ ಹ್ಮ್ ನೋಡಿ, ಈ ಯುದ್ಧ ವೀರರು ಅಥವಾ ಈ ರೋಮಾಂಚನ ಕಾರ್ಯಗಳನ್ನ ಮಾಡುವಂಥವ್ರು ಒಂದು ವಿಶೇಷವಾದಂಥ ಜನರು ಎಂಬುದಾಗಿ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹ್ಮ್
ಆದರೆ ನಾವು ಈ ಸತ್ಯವೇದವನ್ನು ನೋಡುವಾಗ ಸಣ್ಣ ಪುಟ್ಟ ವ್ಯಕ್ತಿಗಳು ಅವರ ಯೋಚನೆಗೆ ಮಿಗಿಲಾದಂಥ ಕಾರ್ಯಗಳನ್ನು ಮಾಡಿರುವಂಥದ್ದನ್ನು, ಪ್ರಯತ್ನಗಳನ್ನು ಮಾಡಿರುವಂಥದ್ದನ್ನು ನಮಗೆ ಸತ್ಯವೇದ ತೋರಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಉದಾ ಕೆಲವೊಂದು ಉದಾಹರಣೆಗಳಂದರೆ ಅವರು ಧೈರ್ಯವನ್ನು ಪ್ರದರ್ಶಿಸುವಂತಹ ಕಾರ್ಯಗಳನ್ನು ನಾವು ಕಾಣ್ತೇವೆ.
ಹೌದು. ಹ್ಮ್ ಹ್ಮ್
ಇವಾಗ ನೋಡಿ, ನಾವು ಸತ್ಯವೇದದಲ್ಲಿ ನೋಡಬೇಕಾದ್ರೆ ಎಸ್ತೇರಳು ಮೊದಲನೇ ಉದಾಹರಣೆ ನೋಡಿ. ಆಕೆ ಒಬ್ಬ ಯಹೂದ್ಯಳು, ಸರಿನಾ?
ಹ್ಮ್
ಆಕೆ ರಾಣಿಯಾಗುವುದಕ್ಕೆ ಅಲ್ಲಿ ಆಕೆಯಲ್ಲಿ ಸೌಂದರ್ಯ ಇತ್ತು, ಆಯ್ತಾ?
ಹೌದು.
ವಷ್ಟಿ ರಾಣಿಯನ್ನ ನಿರಾಕರಿಸಿದ ನಂತರ ಈಕೆ ರಾಣಿಯಾಗಿ ಸೆಲೆಕ್ಟ್ ಆಗ್ತಾಳೆ. ರಾಣಿ ಆದ ನಂತರ ಆರಾಮಾಗಿ ಇದ್ಬಿಡ್ಬೋದಾಗಿತ್ತು, ಯಾವುದೇ ರೀತಿಯಾದಂಥ ಪ್ರಶ್ನೆ ಇರ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಆದ್ರೆ ಯಾವಾಗ ತನ್ನ ಜನರಿಗೆ ಅಪಾಯವಿದೆ ಎಂಬುದಾಗಿ ಹೇಳುವಾಗ ಆಕೆ ಧೈರ್ಯವನ್ನ ತೆಗೆದುಕೊಂಡವಳಾಗಿ ರಾಜನ ಮುಂದೆ ನಿಂತು, ಅಹಶ್ವೇರೋಷನ ರಾಜನ ಮುಂದೆ ನಿಂತು, ನನ್ನ ಜನರನ್ನ ಕಾಪಾಡಬೇಕು, ನನ್ನ ಜನರ ಒಂದು ಸುರಕ್ಷತೆ ಬಹಳ ಮುಖ್ಯ ಅನ್ನುವಂಥ ಸಂಗತಿಯನ್ನ ಆಕೆ ತಿಳಿಸ್ತಾಳೆ.
ಹ್ಮ್ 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 ಹೌದು ಹೌದು. ಹ್ಮ್ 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 ಹೌದು
ಎಂತಹ ಧೈರ್ಯ! ಈಕೆ ಒಬ್ಬ ಸಾಮಾನ್ಯವಾದಂಥ ಮಹಿಳೆ ರಾಣಿಯಾಗಿ ಸೆಲೆಕ್ಟ್ ಆಗ್ತಾಳೆ ಸೌಂದರ್ಯದ ಮೂಲಕ.
ಹೌದು.
ಆದರೆ ಆ ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ತಾಳೆ. ನಾವು ಎರಡನೇ ಉದಾಹರಣೆಯನ್ನ ಸತ್ಯವೇದದಲ್ಲಿ ನೋಡಬೇಕಾದ್ರೆ ದಾನಿಯೇಲ. ಈ ದಾನಿಯೇಲನ್ನು ನೋಡಿ, ಆತನು ಬಂದಿಯಾಗಿ ಬ್ಯಾಬಿಲೋನ್ ದೇಶಕ್ಕೆ ಹೊಯ್ಯಲ್ಪಡ್ತಾನೆ. ಇವಾಗ ನಾವು ಬಂದಿಯಾಗಿ ಮತ್ತೊಂದು ಸ್ಥಳದಲ್ಲಿ ಇರಬೇಕಾದ್ರೆ ನಮಗೆ ಯಾವುದೇ ರೀತಿಯಾದಂಥ ಅಧಿಕಾರವಿರುವುದಿಲ್ಲ, ನಾವು ಹೇಗೆ ಬದುಕಬೇಕು ಅಂತ. ಆದರೆ ದಾನಿಯೇಲನು ಅಲ್ಲಿ ಕೊಟ್ಟಂತ ಆಹಾರಕ್ಕೆ, ನಾನು ಯಾವುದೇ ದೇವರ ಮುಂದೆ ಇಟ್ಟಂತ ಆಹಾರವನ್ನ ಸ್ವೀಕರಿಸುವುದಿಲ್ಲ, ಅದನ್ನ ನಾನು ತಿನ್ನುವುದಿಲ್ಲ ಎಂಬುದಾಗಿ ನಿರಾಕರಿಸಿ ಸಂಪೂರ್ಣವಾಗಿ ಬೇಡವೆಂದು ಆತನು ಅಲ್ಲಿರುವಂಥ ಮೇಲ್ವಿಚಾರಕನ ಮನಸ್ಸನ್ನ ಒಲಿಸುವಂಥದ್ದನ್ನು ನಾವು ಕಾಣ್ತೇವೆ. ಎಂತಹ ಧೈರ್ಯ ಬೇಕು! ಒಬ್ಬ ಬಾಲಕ, ಸಾಮಾನ್ಯ ಬಾಲಕ ಈ ಒಂದು ರೀತಿಯಾದಂಥ ಧೈರ್ಯವನ್ನ ಪ್ರದರ್ಶಿಸುವುದನ್ನ ನಾವು ಕಾ ನಾವು ಕಾಣ್ತೇವೆ. ಅದೇ ರೀತಿಯಲ್ಲಿ ನೀವು ಯೇಸು ಸ್ವಾಮಿಯ ಅನುಯಾಯಿಗಳು ಯಾರಾದರೂ ತೆಗೆದುಕೊಳ್ಳಿ, ಮೊದಲನೆಯ ಹತಸಾಕ್ಷಿ ಸ್ಟೆಫನನಿಂದ ಹಿಡಿದುಕೊಂಡು ಯೇಸು ಸ್ವಾಮಿಯ ಶಿಷ್ಯರು, ಅಪೊಸ್ತಲನಾದ ಪೌಲನು ಯಾರೇ ಆಗಿರಲಿ, ಇವರೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಸಾಮಾನ್ಯವಾದ ಮರಣವನ್ನ ಹೊಂದಲಿಲ್ಲ. ಅವರು ಬೇರೆ ಬೇರೆ ರೀತಿಯಾದಂಥ ಮರಣಕ್ಕೆ ಒಪ್ಪಿಸಲ್ಪಟ್ಟರು. ಕುದಿಯುವಂಥ ಎಣ್ಣೆಯಲ್ಲಿ, ಶಿಲುಬೆಯ ಮೇಲೆ ಕಲ್ಲೊಡೆದು, ಅವರ ಕೊಯ್ದು ಮೇಲಿಂದ ಕೆಳಗಡೆ ಬೀಸಾಡಿ ಆ ರೀತಿಯಾದಂಥ ಮರಣಗಳಿಗೆ ತಮ್ಮ ಜೀವಿತವನ್ನು ಒಪ್ಪಿಸಿಕೊಡ್ತಾರೆ. ಇದೆಲ್ಲ ಸಮಯದಲ್ಲೂ ಅವರು ಧೃತಿಗೆಡಲಿಲ್ಲ.
ಸಾಮಾನ್ಯ ಜನರು. ಈ ಸಾಮಾನ್ಯ ಜನರು ಅವರ ಕೈಯಿಂದ ವಿಭಿನ್ನವಾದ ಕಾರ್ಯ ಮಾಡಲು ಸಾಧ್ಯವಾಯಿತು. ಕಾರಣ, ಯೇಸು ಸ್ವಾಮಿ ಅವರ ಜೊತೆಗಿದ್ದಾನೆ, ನಿಜವಾದ ದೇವರು ಅವರ ಜೊತೆಗಿದ್ದಾನೆ ಅನ್ನುವಂಥ ಕಾರಣದ ಸಲುವಾಗಿ ಇವರು ಈ ಕಾರ್ಯಗಳನ್ನು ಮಾಡುವುದಕ್ಕೆ ಸಹಾಯವಾಯಿತು ಎಂಬುದಾಗಿ ಹೇಳಲಿಕ್ಕೆ ನಾನಿಲ್ಲಿ ಇಷ್ಟಪಡುತ್ತೇನೆ.